Samaya Sadhane ಚಾನಲ್ಗೆ ಸ್ವಾಗತ. ನಾನು ಈ ಹಿಂದೆ ಸುಮಾರು ಸೂತ್ರಗಳು ಮತ್ತು ಲೆಕ್ಕಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಅದನ್ನೆಲ್ಲ ನೋಡಿ ಅಂತ ಹೇಳ್ತಾ ಈಗ ನಾನು ಹೇಳ್ತಾ ಇರೋದು ಚತುರ್ಭುಜಗಳು. ಚತುರ್ಭುಜಗಳು ಹೇಳ್ತೇನೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಚತುರ್ಭುಜಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಚತುರ್ಭುಜ ನೋಡಿ ಯಾವ ಥರ ಇರ್ತದೆ ಅಂತ ಇದ್ರ ಬಗ್ಗೆ ಎಲ್ಲ ಪೂರ್ಣವಾಗಿ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಚತುರ್ಭುಜ ನಾಲ್ಕು ಬಾಹು ಬಾಹು ಅಂದರೆ ನಾಲ್ಕು ಬಾಹು ರೇ ನಾಲ್ಕು ಬಾಹುಗಳಿಂದ ಆವೃತವಾದ ಅಂದರೆ ರೇಖಾಖಂಡ, ನಾಲ್ಕು ಬಾಹು ಅಥವಾ ರೇಖಾಖಂಡಗಳಿಂದ ಆವೃತವಾದ ಆಕೃತಿಯನ್ನು ಚತುರ್ಭುಜ ಎಂದು ಕರೆಯುವರು. ಚತುರ್ಭುಜ ಎಂದು ಕರೆಯುವರು. ಸೂಚನೆ ನೋಡಿ, ಚತುರ್ಭುಜವು ನಾಲ್ಕು ಬಾಹುಗಳು, ಚತುರ್ಭುಜಗಳು ಚತುರ್ಭುಜವು ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು ಮತ್ತು ನಾಲ್ಕು ಶೃಂಗಬಿಂದುಗಳನ್ನು ಹೊಂದಿದೆ. ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು ಮತ್ತು ನಾಲ್ಕು ಶೃಂಗಬಿಂದುಗಳನ್ನು ಹೊಂದಿದೆ. ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ ಮೂರುನೂರ ಅರವತ್ತು ಡಿಗ್ರಿಗೆ ಸಮನಾಗಿರುವುದು. ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ ಏನಿರ್ತದೆ ಅಂದರೆ ಮೂರುನೂರ ಅರವತ್ತು ಡಿಗ್ರಿಗೆ ಸಮನಾಗಿರುತ್ತ ಇರುವುದು. ಈಗ ನೋಡಿ, ಇಲ್ಲಿ ಇದೆ ನೋಡಿ, ನಾಲ್ಕು ಚತುರ್ಭುಜ. ಚತುರ್ಭುಜ ಯಾವ ಥರ ಇದೆ ಅಂತ ನಿಮಗೆ ಕಾಣಿಸ್ತಿದೆ ನೋಡಿ. ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು ಚತುರ್ಭುಜ. ಈ ಇಲ್ಲಿ ಒಂದು ಕಡಿಮೆ, ಇಲ್ಲಿ ಕಡಿಮೆ, ಆಮೇಲೆ ಇಲ್ಲಿ ಹೆಚ್ಚು, ಇಲ್ಲಿ ಹೆಚ್ಚು ಅಳತೆ ಮಾಡಿದರೆ ಈ ಥರ ಇರ್ತದೆ ಕೋನ ಮಾಪಕದಿಂದ. ಆದರೆ ಎಲ್ಲ ಒಟ್ಟವಾಗಿ ನಾವು ಗುರ್ ಪ್ಲಸ್ ಮಾಡಿದರೆ ಮೂರುನೂರ ಅರವತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಚತುರ್ಭುಜ ಏನಿರ್ತದೆ, ನಾಲ್ಕು ಬಾಹುಗಳು ಇರ್ತದೆ, ನಾಲ್ಕು ಕೋನಗಳಿರ್ತದೆ ಮತ್ತು ನಾಲ್ಕು ಶೃಂಗ ಬಿಂದುಗಳಿರ್ತವೆ. ನಾಲ್ಕು ಬಾಹುಗಳಂದರೆ ಇದು, ಇದು ಒಂದು, ಇದು ಒಂದು, ಇದು ಒಂದು, ಇದೊಂದು, ಇವಕ್ಕೆ ಬಾಹುಗಳು ಅಂತಾರೆ. ಮತ್ತು ನಾಲ್ಕು ಕೋನಗಳಂದರೆ ಇದು ಒಂದು, ಇದು ಒಂದು, ಇದು ಒಂದು, ಇವಕ್ಕೆ ಕೋನಗಳು ಅಂತ ಕರಿತೇವೆ. ಮತ್ತು ಶೃಂಗ ಬಿಂದು ಅಂದರೆ ಇಲ್ಲಿ ಒಂದು ಮೂಲೆ ಇರ್ತದೆ ನೋಡಿ, ಇದಕ್ಕೆ ಇಲ್ಲಿ ಒಂದು ಚುಕ್ಕೆ ಗುರುತು ಇರ್ತದೆ, ಇದಕ್ಕೆ ಶೃಂಗ ಬಿಂದು ಅಂತ ಕರಿತೇವೆ ನೋಡಿ. ಒಟ್ಟು ಇದರ ಒಳಗಿಂದು ಮೊತ್ತ ಏನಿರ್ತದೆ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರ್ತದೆ. ಚತುರ್ಭುಜದ ಕರ್ಣಗಳು, ಕರ್ಣಗಳು ಹೇಗಿರ್ತವೆ ನೋಡಿ. ಚತುರ್ಭುಜದ ಕರ್ಣಗಳು ಹೇಗಿರ್ತವೆ ಅಂದರೆ ಚತುರ್ಭುಜದ ಅಭಿಮುಖ ಶೃಂಗಬಿಂದು, ಚತುರ್ಭುಜದ ಅಭಿಮುಖ ಶೃಂಗಬಿಂದುಗಳನ್ನು ಸೇರಿಸುವ ರೇಖಾಖಂಡಕ್ಕೆ ಕರ್ಣ ಎನ್ನುವರು. ಚತುರ್ಭುಜದ ಅಭಿಮುಖ ಶೃಂಗಬಿಂದುಗಳನ್ನು ಸೇರಿಸುವ ರೇಖಾಖಂಡಕ್ಕೆ ಕರ್ಣ ಎನ್ನುವರು. ಚತುರ್ಭುಜದ ಕರ್ಣಗಳು ಯಾವ ಥರ ನೋಡಿ. ಚತುರ್ಭುಜದ ಕರ್ಣಗಳು, ಚತುರ್ಭುಜದ ಎಲ್ಲ ಬಾಹುಗಳು ಅಳತೆಗಳ ಮೊತ್ತವು ಅದರ ಸುತ್ತಳತೆ ಎನ್ನುವರು. ಚತುರ್ಭುಜದ ಎಲ್ಲ ಬಾಹುಗಳ ಅಳತೆಗಳ ಮೊತ್ತವನ್ನು ಅದರ ಸುತ್ತಳತೆ ಎನ್ನುವರು. ಚತುರ್ಭುಜದ ಕರ್ಣಗಳು ಗೊತ್ತಾಯಿತು ಅಂದ್ಕೊಂಡಿದ್ದೀನಿ.
ಚತುರ್ಭುಜದ ಎಲ್ಲ ಬಾಹುಗಳ ಅಳತೆಗಳ ಮೊತ್ತವನ್ನು ಅದರ ಸುತ್ತಳತೆ ಎನ್ನುವರು. ಓಕೆನಾ? ಚತುರ್ಭುಜದ ಪ್ರಕಾರಗಳು. ಚತುರ್ಭುಜದ ಪ್ರಕಾರಗಳು ತುಂಬ ಇದ್ದಾವೆ. ಚತುರ್ಭುಜದ ಪ್ರಕಾರಗಳು ತುಂಬ ಇದ್ದಾವೆ. ಫಸ್ಟ್ ಒನ್ನು ಚೌಕ. ಫಸ್ಟ್ ಒನ್ನು ಚೌಕ. ಚತುರ್ಭುಜದ ಎಲ್ಲ ಬಾಹುಗಳು ಚತುರ್ಭುಜದ ಎಲ್ಲ ಬಾಹುಗಳು ಸಮ ಮತ್ತು ಪ್ರತಿ ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಚೌಕ ಅಥವಾ ವರ್ಗ ಎನ್ನುವರು. ನೋಡಿ, ಚತುರ್ಭುಜದ ಎಲ್ಲ ಬಾಹುಗಳು ಸಮ ಮತ್ತು ಪ್ರತಿ ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಚೌಕ ಅಥವಾ ವರ್ಗ ಎನ್ನುವರು. ಇಲ್ಲಿ ನೋಡಿ ಯಾವ ಥರ ಇದೆ ಅಂದರೆ ಇದು ಚೌಕ, ಕರೆಕ್ಟಾಗಿ ಚೌಕ ಇದೆ ಅಲ್ವಾ? ಇಲ್ಲಿ ಇದಕ್ಕೆ ಎ ಬಿ ಸಿ ಡಿ ಅಂತ ಗುರುತಿಸಿದೆ. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು. ಇದಕ್ಕೆ ಇದು ಅಳತೆ ಮಾಡಿದರೆ ಇದು ತೊಂಬತ್ತು, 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 ತೊಂಬತ್ತು ಈ ಥರ ಸಮನಾಗಿರ್ತದೆ. ಚೌಕ ಅಂದರೆ ಸಮನಾಗಿರ್ತದೆ. ಪ್ರತಿ ಅಳತೆ ಕೋನದ ಅಳತೆ ಏನಿರ್ತದೆ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಈ ಥರ. ಆಯತ ನೋಡಿ, ನೆಕ್ಸ್ಟು ಆಯತ. ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿದ್ದು ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿದ್ದು ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಆಯತ ಎನ್ನುವರು. ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿದ್ದು ಪ್ರತಿ ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಆಯತ ಎನ್ನುವರು. ಇಲ್ಲಿ ನೋಡಿ ಯಾವ ಥರ ಇದೆ ಅಂದರೆ ಅಭಿಮುಖ ಕೋ ಏನು ಅಭಿಮುಖ ಬಾಹುಗಳು ಸಮನಾಗಿರ್ತವೆ ಇಲ್ಲಿ ಆಯತಕ್ಕೆ. ಇದು ಒಂದು, ಇದು ಒಂದು. ಈಗ ನಾವು ಕೋನಗಳನ್ನು ಗುರುತಿಸಲಿಕ್ಕೆ ಹೋದರೆ ಎ ಬಿ ಸಿ ಡಿ ಕೋನಗಳು ನಾಲ್ಕು ಇದ್ದಾವೆ. ಇದ್ರ ಇದರಲ್ಲಿ ಏನಂದರೆ ಅಭಿಮುಖ ಇದು ಒಂದು, ಇದು ಒಂದು, ಎರಡು ಅಭಿಮುಖ ಇದ್ದಾವೆ. ಇದು ಇದು ಎರಡು ಅಭಿಮುಖ ಇದ್ದಾವೆ. ಇದ್ರದ್ದು ಇದ್ರದ್ದು ಅಳತೆ ಸಮನಾಗಿರ್ತದೆ. ಇದ್ರದ್ದು ಇದ್ರದ್ದು ಅಳತೆ ಸಮನಾಗಿರ್ತದೆ. ಏನಂತ ಹೇಳಿದ್ದಾರೆ ಅಂದರೆ ಇಲ್ಲಿ ಚತುರ್ಭುಜದ ಅಭಿಮುಖ ಬಾಹುಗಳು, ಅಭಿಮುಖ ಅಂದ್ರೆ ಇದರ ಬದರ ಇರುವಂಥ ಬಾಹುಗಳು ಸಮನಾಗಿದ್ದು ಪ್ರತಿ ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಆಯತ ಎನ್ನುವರು. ಆಯತ. ಇದೇ ಥರ ನೋಡಿ ನಾನು ಹೇಳ್ತಾ ಇದ್ದೀನಿ, ಚೌಕ ಮತ್ತು ಆಯತ, ಚತುರ್ಭುಜ ಇದೆಲ್ಲ ಇದೆಯಲ್ಲ. ನಾನು ಮುಂದಿನ ವಿಡಿಯೋದಲ್ಲಿ ಚೌಕ ಮತ್ತು ಆಯತ ಇವುಗಳ ಸೂತ್ರಗಳು ಯಾವ ಥರ ಇದ್ದಾವೆ, ಲೆಕ್ಕ ಯಾವ ಥರ ಮಾಡಬೇಕು, ಇದರ ಸುತ್ತಳತೆ ಮತ್ತು ಇದರದ ವಿಸ್ತೀರ್ಣ ಈ ಥರ ಎಲ್ಲ ಕಂಡುಹಿಡಿಯೋದನ್ನು ನಾನು ಮುಂದೆ ಹೇಳ್ತೀನಿ. ಇದ್ರ ಸೂತ್ರಗಳನ್ನು ಫಸ್ಟ್ ನಾವು ತಿಳ್ಕೊಂಡು ಬೇಸಿಕ್ ತಿಳ್ಕೊಂಡು ಹೋದರೆ ಮುಂದೆ ಲೆಕ್ಕ ಯಾವ ಥರ ಮಾಡಬೇಕು ಅಂತ ಪರ್ಫೆಕ್ಟಾಗಿ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಈ ಸೂತ್ರನೇ ಗೊತ್ತಿಲ್ಲ ಅಂದರೆ ನಮಗೆ ಏನು ಗೊತ್ತಾಗ್ತದೆ? ಈಗ ನಮಗೆ ಆಯತ ಅಂದರೆ ಏನು, ಆಯತದ ಅಭಿಮುಖ ಅಂದರೆ ಏನು, ಸಮ ಅಂದರೆ ಏನು, ಕೋನ ಅಂದರೆ ಏನು, ಇದೆಲ್ಲ ನಮಗೆ ಗೊತ್ತಾಗಬೇಕು. ಗೊತ್ತಾದ್ರೇ ಮುಂದಿಂದು ನಮಗೆ ತಿಳಿಯೋದು. ಇದರಲ್ಲಿ ಗಣಿತ ಅಂದರೆ ಅಷ್ಟು ಕಷ್ಟನೂ ಅಲ್ಲ, ಅಷ್ಟು ಸುಲಭನೂ ಅಲ್ಲ.
ತಿಳ್ಕೊಂಡ್ರೆ ಸುಲಭ, ತಿಳಿಲಾರ್ದೆ ಇದ್ದರೆ ಮಾತ್ರ ಕಷ್ಟನೇ ಆಗೋದು. ಯಾಕಂದರೆ ಈ ಜನ ಏನಿದ್ದಾರೆ ಅಂದರೆ ಕಷ್ಟ ಅಂತ ದೂರ ಸರಿದು ಬಿಡ್ತಾರೆ. ದೂರ ಸರಿಯೋದು ಹಾಗಿಲ್ಲ, ತಿಳ್ಕೊಳ್ಳೋದು ವಿಚಾರ ಇದೆ, ತಿಳ್ಕೊಂಡ್ರೆ ತುಂಬ ಸುಲಭ ಇದೆ. ಇವಾಗ ನೋಡಿ ಮೂರನೇದು ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜ ಯಾವ ಥರ ಅಂದರೆ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಹಾಗೂ ಅಭಿಮುಖ ಕೋನಗಳ ಸಮನಾಗಿದ್ದರೆ ಅದನ್ನು ಸಮಾಂತರ ಚತುರ್ಭುಜ ಎನ್ನುವರು. ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಹಾಗೂ ಅಭಿಮುಖ ಕೋನಗಳು ಸಮನಾಗಿದ್ದರೆ ಅದನ್ನು ಸಮಾಂತರ ಚತುರ್ಭುಜ ಎನ್ನುವರು. ಇಲ್ಲಿ ನೋಡಿ, ಇಲ್ಲಿನೂ ಕೂಡ ಎ ಬಿ ಸಿ ಡಿ ಈ ಥರ ಇದ್ದಾವೆ. ಚತುರ್ಭುಜದ ಅಭಿಮುಖ ಅಂದ್ರೆ ಇಲ್ಲಿ ಏನಿದೆ ಅಂದರೆ ಇದು ಇದು ಎರಡು ಸಮನಾಗಿರ್ತವೆ. ಈಗ ನಾವು ಈ ಥರ ಇಲ್ಲಿಂದ ಇಲ್ಲಿಯವರೆಗೆ ಒಂದು ಲೈನನ್ನು ಎಳೆದ್ರೆ ಏನಾಗ್ತದೆ, ಅಳತೆ ಮಾತ್ರ ಎರಡು ಅಷ್ಟೇ ಇರ್ತವೆ. ಆದರೆ ಇದು ಈ ಕಡೆ ಅದು ಆ ಕಡೆ ಮೂಲಿ ಬಂದಿದೆ. ಬಟ್ ಆದರೆ ಇದು ನಾವು ಈ ಥರ ನೋಡಿದರೆ ಬೇರೆ ಬೇರೆ ಅನ್ನಿಸ್ತದೆ. ಆದರೆ ನಾವು ಈ ಥರ ತಗೊಂಡ್ರೆ ಕರೆಕ್ಟ್ ಆಗ್ತದೆ, ಈ ಥರ ತೊಗೊಂಡ್ರೂ ಕೂಡ ಕರೆಕ್ಟ್ ಆಗ್ತದೆ. ಏನು ಅಳತೆ ಮಾತ್ರ ಕರೆಕ್ಟ್ ಆಗ್ತದೆ. ಎಲ್ಲಿ ಇದರಲ್ಲಿ ಇರುವಂಥ ಒಳಗಿಂದ ಇರುವಂಥದ್ದು ಮುನ್ನೂರ ಅರವತ್ತಕ್ಕೆ ಡಿಗ್ರಿಗೆ ಇದು ಕೂಡ ಸಮನಾಗಿರ್ತದೆ. ಇದು ಒಂದು ಕಡಿಮೆ ಕೋನ ಬಂದರೆ, ಇದು ಕಡಿಮೆ ಕೋನ ಬಂದರೆ ಇದು ಜಾಸ್ತಿ ಕೋನ ಇರ್ತದೆ, ಇದು ಜಾಸ್ತಿ ಕೋನ ಇರ್ತದೆ. ಈ ಕೋಣ ಈ ಕೋಣ ಅಷ್ಟೇ ಆಗ್ತದೆ, ಈ ಕೋಣ ಈ ಕೋಣ ಅಷ್ಟೇ ಆಗ್ತದೆ. ಅದಕ್ಕೆ ಅಂದ್ಕೊಂಡು ನಾವು ಈ ಥರ ಲೈನ್ ತೊಗೊಂಡ್ರೂ ಕೂಡ ಎರಡು ಅಷ್ಟೇ ಇರ್ತವೆ, ಈ ಥರ ಲೈನ್ ತೊಗೊಂಡ್ರೂ ಕೂಡ ಎರಡು ಅದು ಅದು ಅಷ್ಟೇ ಆಗ್ತವೆ. ಈ ಥರ ಇದರಲ್ಲಿ ತುಂಬ ಸಮಾಂತರ ಚತುರ್ಭುಜದ ಬಗ್ಗೆ ತುಂಬ ಮುಂದೆ ಲೆಕ್ಕಗಳು ಬರ್ತವೆ. ಇದನ್ನು ತಿಳ್ಕೊಂಡ್ರೆ ನೀವು ಮುಂದಿಂದು ಗೊತ್ತಾಗ್ತದೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಯಾಕೆ ಕಡಿಮೆ ಇದೆ, ಇದು ಹೆಚ್ಚಿದೆ ಅಂತ ಕೇಳೋ ಹಾಗಿಲ್ಲ. ಯಾಕಂದರೆ ಅಳತೆಗಳು ನಮ್ಮ ಥರನೇ ಬರೋದಿಲ್ಲ. ಅಳತೆ ಇದ್ದ ಇದ್ದದ್ದನ್ನು ನಾವೇ ಅಳತೆ ಮಾಡಲಿಕ್ಕೆ ಕಲಿಬೇಕಾಗ್ತದೆ. ಇದನ್ನು ನಿಮಗೆ ಎಕ್ಸಾಂಪಲ್ ಆಗಿ ಕೊಟ್ಟಿರೋದು. ನಾವು ನಿಮಗೆ ಹೇಳಿದ್ದೀನಿ, ಇಲ್ಲಿಂದ ಇಲ್ಲಿ ನಾವು ಕರೆಕ್ಟಾಗಿ ಲೈನ್ ಎಳೆದ್ರೆ ಇದು ಇದು ಎರಡು ಅಷ್ಟೇ, ಇದು ಇದು ಎರಡು ಅಷ್ಟೇ ಆಗ್ತವೆ. ಹಿಂಗೂ ಕೂಡ ಕರೆಕ್ಟಾಗಿ ಲೈನ್ ಎಳೆದ್ರೂ ಕೂಡ ಅದು ಅದು ಅಷ್ಟೇ, ಇದು ಅದು ಅಷ್ಟೇ ಆಗ್ತದೆ. ಮತ್ತು ನಮಗೆ ಈ ಥರನೂ ಕೂಡ ಈ ಮೂಲೆಯಿಂದ ಈ ಮೂಲೆಗೆ ಎಳೆದ್ರೂ ಕೂಡ ಇದು ಅಷ್ಟೇ ಅದು ಅಷ್ಟೇ ಸಮವಾಗ್ತದೆ. ಇಲ್ಲಿಂದ ಇಲ್ಲಿ ಒಳಗೆ ಎಳೆದ್ರೂ ಕೂಡ ಅದು ಅಷ್ಟೇ ಇದು ಅಷ್ಟೇ, ಎರಡು ಸಮನಾಗಿರ್ತದೆ. ಅರ್ಥ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ವಜ್ರಾಕೃತಿ ವಜ್ರಾಕೃತಿ ಚತುರ್ಭುಜದ ಎಲ್ಲ ಬಾಹುಗಳ ಬಾಹುಗಳು ಸಮನಾಗಿದ್ದು ಎಲ್ಲ ಬಾಹುಗಳು ಸಮನಾಗಿದ್ದು ಅಭಿಮುಖ ಕೋನಗಳು ಸಮನಾಗಿದ್ದರೆ ಅದನ್ನು ವಜ್ರಾಕೃತಿ ಎನ್ನುವರು. ವಜ್ರಾಕೃತಿ ಎಂದರೇನು ಅಂತ ಕೇಳ್ಬೋದು. ಚತುರ್ಭುಜದ ಎಲ್ಲ ಬಾಹುಗಳು ಸಮನಾಗಿದ್ದು ಅಭಿಮುಖ ಕೋನಗಳು ಸಮನಾಗಿದ್ದರೆ ಅದನ್ನು ವಜ್ರಾಕೃತಿ ಎಂದು ಕರೆಯುವರು. ಇಲ್ಲಿ ನೋಡಿ, A A B C D ಇದು ಎಲ್ಲ ಹೆಸರುಗಳಿಂದ ಕೋನಗಳನ್ನು ಗುರುತಿಸಿರೋದು. ಇಲ್ಲಿ ನೋಡಿ, ನಾವು ಅಭಿಮುಖ ಬಾಹು ಇದು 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 ಸೇಮ್ ಇದೆ, ಎಲ್ಲ ಸೇಮ್ ಇದೆ. ಏನಾಗಿದೆ, ನಾವು ಅಭಿಮುಖ ಬಾಹು ಅಂದರೆ ಇದು ಇದು ಒಂದೇ ಥರ ಇರಬೇಕು, ಇದು ಇದು ಒಂದೇ ಥರ ಇರಬೇಕು. ಯಾಕಂದರೆ ಒಂದು ಕಡಿಮೆ ಒಂದು ಹೆಚ್ಚು ಇದ್ದರೆ ನಮಗೆ ಅಳತೆ ತಗೊಳ್ಳಿಕ್ಕೆ ಬರೋದಿಲ್ಲ. ನಾವು ಈ ಥರ ಇಲ್ಲಿಂದ ಕರೆಕ್ಟಾಗಿ ಇಲ್ಲೊಂದು ಅರ್ಧ ಲೈನ್ ಹೊಡೆದ್ರೆ ಇದು ಒಂದೇ ಅಳತೆ ಬರ್ತದೆ, ಇದು ಒಂದೇ ಅಳತೆ ಬರ್ತದೆ. ಇಲ್ಲಾಂದ್ರೆ ನಾವು ಈ ಥರನೂ ಕೂಡ ತೊಗೊಂಡು ಬಂದರೂ ಕೂಡ ಇದು ಇದು ಎರಡು ಒಂದೇ ಅಳತೆ ಕೊಡ್ತದೆ. ಮತ್ತು ಈ ಥರ ಪ್ಲಸ್ ಥರ ಈ ಥರ ತೊಗೊಂಡ್ರು ಈ ಥರ ತೊಗೊಂಡ್ರು ಕೂಡ ಅಳತೆ ಒಂದೇ ಬರ್ತದೆ. ಅದಕ್ಕಾಗಿ ಇದಕ್ಕೆ ಏನಂತ ಕೇಳ್ತಾರೆ, ಚತುರ್ಭುಜದ ಎಲ್ಲ ಬಾಹುಗಳು ಸಮನಾಗಿದ್ದು ಅಭಿಮುಖ ಕೋನಗಳು ಸಮನಾಗಿದ್ದರೆ, ಅಭಿಮುಖ ಅಂದ್ರೆ ಆ ಕಡೆಯಿಂದ ಈ ಕಡೆಯಿಂದ, ಇದರ ಬದಲ ಎರಡು ಸಮನಾಗಿದ್ದರೆ ಅದಕ್ಕೆ ವಜ್ರಾಕೃತಿ ಎನ್ನುವರು. ಇಲ್ಲಿ ನೋಡಿ ನೆಕ್ಸ್ಟ್ ಐದನೇದು ತ್ರಾಪಿಜ್ಯ. ತ್ರಾಪಿಜ್ಯ ಯಾವ ಥರ ಇರ್ತದೆ ಅಂತಂದರೆ ಚತುರ್ಭುಜದ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾನ ಸಮಾಂತರವಾಗಿದ್ದರೆ ಅದನ್ನು ತ್ರಾಪಿಜ್ಯ ಎಂದು ಕರೆಯುವರು. ಇಲ್ಲಿ ಏನಂದರೆ ಇನ್ನೊಂದು ಥರ ನೀವು ತಿಳ್ಕೊಳ್ಳೇಬೇಕು, ಚತುರ್ಭುಜದ ಒಂದು ಜೊತೆ ಅಭಿಮುಖ ಚತುರ್ಭುಜದ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದರೆ ಅದನ್ನು ತ್ರಾಪಿಜ್ಯ ಎಂದು ಕರೆಯುವರು. ಇಲ್ಲಿ ನಾಲ್ಕು ಸಮನಾಗಿರೋದಿಲ್ಲ, ಒಂದು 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 ಇದರ ಬದಲ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಆದರೆ ಇನ್ನೊಂದು ಅಭಿಮುಖ ಏನಾಗಿರ್ತದೆ ಸಮನಾಗಿರೋದಿಲ್ಲ. ಇದಕ್ಕೆ ತ್ರಾಪಿಜ್ಯ ಅಂತ ಕರೀತಾರೆ ನೋಡಿ. ಇಲ್ಲಿ ನೋಡಿ ನಿಮಗೆ ಹೇಳೋದಾದರೆ ಇದು ಇದು ಎರಡು ಏನಾಗಿರ್ತವೆ, ಇವು ಸಮನಾಗಿದ್ದಾವೆ. ಆದರೆ ಇಲ್ಲಿ ಏನಿದೆ ಅಂದರೆ ಇದು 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 ಕಡೆ ಜಾಸ್ತಿ ಇದೆ. ಇದು ಒಳಕೋನಗಳನ್ನು ನಾವು ಅಳತೆಗಳನ್ನು ಮಾಡಿದರೆ ಇದು ಜಾಸ್ತಿ, ಇದು ಜಾಸ್ತಿ, ಇದು ಕಡಿಮೆ, ಇದು ಕಡಿಮೆ ಇದೆ. ಮತ್ತು ಈ ಲೈನು ಈ ಕಡೆ ಹೋಗಿದೆ, ಈ ಲೈನು ಈ ಕಡೆ ಹೋಗಿದೆ. ನಾವು ಯಾವ ಥರ ಕಟ್ ಮಾಡಿದರೂ ಕೂಡ ಅಳತೆ ಸಿಗೋದಿಲ್ಲ. ಈಗ ನಾವು ಇಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡಿದರೂ ಕೂಡ ಇಲ್ಲಿ ಕಡಿಮೆ, ಇಲ್ಲಿ ಕಡಿಮೆ, ಈ ಥರ ಇಲ್ಲಿ ಒಳಕೋನ ಕಡಿಮೆ, ಇಲ್ಲಿ ಒಳಕೋನ ಜಾಸ್ತಿ, ಈ ಥರ ಇದೆ. ಆದರೆ ನಾವು ಈ ಇಲ್ಲಿಂದ ಈ ಲೈನನ್ನು ನಾವು ಈ ಥರ ಕಟ್ ಮಾಡಿದರೆ ಇದು ಇದು ಎರಡು ಕಡಿಮೆ ಇದ್ದಾವೆ, ಇದು ಇದು ಎರಡು ಜಾಸ್ತಿ ಇದ್ದಾವೆ. ಅದಕ್ಕಾಗಿ ನಮಗೆ ಒಂದು ಕೋನ ಮಾತ್ರ ಸಿಗ್ತದೆ, ಒಂದು ಅಪೋಸಿಟ್ ಕೋನ ಮಾತ್ರ ಸಿಗ್ತದೆ. ಅಕಸ್ಮಾತ್ ನಾವು ಈ ಥರ ಇಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡಿದ್ದೀವಿ ಅಂದರೆ ಇದು ಇದು ಎರಡು ಒಂದೇ ಅಳತೆ ಸಿಗ್ತದೆ ನಮಗೆ. ಇಲ್ಲಿ ಲೈನ್ ಇದೆ ಅಲ್ವಾ, ಈ ಲೈನ್ ಮೇಲೆ ನಾವು ಇಲ್ಲಿವರೆಗೆ ತಗೊಂಡು ಬಂದರೆ ಇದು ಒಂದು ಇದು ಒಂದು ಎರಡು ಕಟ್ ಆಗ್ತವೆ. ಆದರೆ ಅಳತೆ ಮಾಡಿದರೆ ಇದ್ರ ಒಳಕೋನ ಮತ್ತು ಇದ್ರ ಒಳಕೋನ ಎರಡು ಸಮನಾಗಿರ್ತವೆ. ಆದರೆ ಇದರ ಲೈನನ್ನು ನಾವು ಈ ಥರ ಕಟ್ ಮಾಡಿದರೆ ಈ ಕೋನ ಕಡಿಮೆ ಆಗ್ತದೆ, ಈ ಕೋನ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಇದು ಏನು ಅಪೋಸಿಟ್ ಏನು ಅಭಿಮುಖ ಬಾಹುಗಳು ಎರಡು ಮಾತ್ರ, ಒಂದು ಜೊತೆ ಮಾತ್ರ ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದರೆ ಅದನ್ನು ತ್ರಾಪಿಜ್ಯ ಎಂದು ಕರೆಯುವರು. ತ್ರಾಪಿಜ್ಯ ಎಂದರೇನು ಕೇಳಿದರೆ ನಮಗೆ ಗೊತ್ತಾಗಬೇಕು. ಮತ್ತು ಈ ಥರ ಕೊಟ್ಟು ಇದು ಯಾವ ಕೋನ ಅಂತ ಕೇಳಿದರೆ ತ್ರಾಪಿಜ್ಯ ಅಂತ ಹೇಳಲಿಕ್ಕೆ ನಮಗೆ ಬರಬೇಕು ನೋಡಿ. ಓಕೆನಾ? ಇಷ್ಟೊತ್ತಿನವರೆಗೆ ನಾನು ನಿಮಗೆ ಏನು ಹೇಳಿದೆ ಅಂದರೆ ಏನು ಹೇಳಿದೆ ಅಂದರೆ ನಿಮಗೆ ಚತುರ್ಭುಜಗಳ ಪ್ರಕಾರಗಳು ಅಂತ ಹೇಳಿದೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಿಮಗೆ ಐದು ಪ್ರಕಾರಗಳನ್ನು ನಿಮಗೆ ವಿವರಿಸಿದ್ದೇನೆ. ಈ ಪ್ರಕಾರಗಳ ಬಗ್ಗೆ ನಿಮಗೆ ತುಂಬ ವಿಷಯ ಹೇಳಬೇಕಿದೆ ಇನ್ನೂ. ಏನಂದರೆ ಇದರದ್ದು ನನ್ನ ಕಡೆ ಇರೋದು ಸೂತ್ರ, ಸುತ್ತಳತೆ, ವಿಸ್ತೀರ್ಣ ಮತ್ತು ಘನಫಲ ಈ ಥರ ಎಲ್ಲ ಇದ್ದಾವೆ. ಚೌಕದ್ದು ಸುತ್ತಳತೆ ಹಾಗೂ ವಿಸ್ತೀರ್ಣ, ಆಮೇಲೆ ಆಯತದ್ದು ಆಯತದ ವಿಸ್ತೀರ್ಣ ಮತ್ತು ಉದ್ದ ಮತ್ತು ಅಗಲ, ಆಯತದ ಉದ್ದ ವಿಸ್ತೀರ್ಣ, ಹೀಗೆ ವೃತ್ತದ ಬಗ್ಗೆ ವ್ಯಾಸ, ಆಮೇಲೆ ತ್ರಿಜ್ಯ, ಇದ್ರ ಬಗ್ಗೆ ಯಾವ ಥರ ಸೂತ್ರ. ಬಟ್ ನಾನು ನಿಮಗೆ ಸರ್ಕಲ್ ಹಾಕಿ ಹೇಳಿಕೊಟ್ಟಿದ್ದೆ. ಇನ್ನೂ ಅದ್ರ ಬಗ್ಗೆ ಸೂತ್ರಗಳು, ಸೂಕ್ಷ್ಮವಾಗಿ ಸೂತ್ರಗಳು ಬರ್ತವೆ, ಯಾವ ಥರ ನೆನಪಿಡಿಬೇಕು, ಏನು ಮಾಡಬೇಕು, ಇದೆಲ್ಲ ನಿಮಗೆ ಪೂರ್ತಿಯಾಗಿ ಬರ್ತದೆ. ನಾನು ಹೇಳ್ಕೊಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದನ್ನು ಈ ವಿಡಿಯೋವನ್ನು ನೋಡ್ತೀರಾ ಅಂತ ಹೇಳಿದ್ದೀನಿ. ಇಲ್ಲಿದೆ ನೋಡಿ, ಇದನ್ನು ಒಂದು ನೋಟ್ಸನ್ನು ಇದೆ, ನಾನು ಟೈಪ್ ಹಾಕಿಸಿದ್ದಿದೆ. ಇದನ್ನು ಇದ್ರ ಬಗ್ಗೆ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನೇ ಹೇಳ್ತೀನಿ. ಬರೆದು ಹೇಳೋದಿಲ್ಲ, ಬರೆದು ಹೇಳಿದರೆ ಜಾಸ್ತಿ ಟೈಮ್ ಹೋಗ್ತಾ ಇದೆ. ಅದು ಕೆಲವೊಂದಿಷ್ಟು ಬರೀಬೇಕಾಗಿತ್ತು, ಬರೆದಿದ್ದೆ. ಇನ್ಮೇಲೆ ನಾನು ಶಾರ್ಟ್ಸಾಗಿ ನೋಟ್ಸ್ ಮಾಡಿದ್ದೀನಿ. ಈ ನೋಟ್ಸನ್ನು ನಿಮಗೆ ಇದನ್ನೇ ಹೇಳ್ತಾ ಹೋಗ್ತೀನಿ. ಇದನ್ನೇ ನಿಮಗೆ ತಗೊಂಡು ಬಂದು ಇದನ್ನೇ ಹೇಳಬೇಕು ಅಂದ್ಕೊಂಡಿದ್ದೀನಿ. ನೋಡ್ತೀರಾ ಅಂದ್ಕೊಂಡಿದ್ದೀನಿ, ನೋಡಿ. ಹಾಗೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಎಲ್ಲರಿಗೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಶೇರ್ ಮಾಡ್ತಾ ಹೋಗಿ. ಹಾಗೆ ನೋಡ್ತಾ ಒಂದು ಕಮೆಂಟನ್ನು ಹಾಕಿ. ಇದೇ ಥರ ನಿಮಗೆ ಮುಂದೆ ಬೇಕು ಅಂತ ಅನಿಸ್ತದೆ, ಬೇಕು ಅಂದರೆ ಕಮೆಂಟ್ ಮಾಡಿ. ಅದೇ ನಮಗೆ ನಿಮ್ಮಿಂದ ಬರೋ ಉತ್ತರ, ಇಲ್ಲ ಅಂದರೆ ನಮಗೆ ಉತ್ತರನೇ ಗೊತ್ತಾಗಲ್ಲ, ನಿಮಗೆ ಬೇಕು ಬೇಡ ಅಂತ ಗೊತ್ತೇ ಆಗಲ್ಲ. Okay, thank you, bye bye.